ದುಡ್ಡು ಸಂಪಾದನೆ ಮಾಡಬೇಕು. ಅಜರಾಮರವತ್ ಪ್ರಾಜ್ಞ ಅಂದ್ರ ದುಡ್ಡು ಸಂಪಾದನೆ ಮಾಡುವಾಗ, ವಿದ್ಯಾ ಸಂಪಾದನೆ ಮಾಡುವಾಗ ಏನಿರ್ಬೇಕು ಅಂದ್ರ, ನಮಗೆ ವಿದ್ಯಾ ಸಂಪಾದನೆ ಮಾಡುವಾಗ ಮತ್ತು ದುಡ್ಡು ಸಂಪಾದನೆ ಮಾಡುವಾಗ ಒಟ್ಟ ಸಾವು ಬರುದಿಲ್ಲ ಅಂತ ಮಾಡ್ತಿರ್ಬೇಕಂತ ಮನುಷ್ಯ. ವಿದ್ಯಾ ಗಳಿಸುವಾಗ, ದುಡ್ಡು ಗಳಿಸುವಾಗ ನಮಗೆ ಸಾವ ಬರುದಿಲ್ಲ ಅಂತ ತಿಳ್ಕೊಂಡು ಗಳಿಸ್ತಿರ್ಬೇಕಂತ ಎರಡೂ ಸಂಪಾದನೆ. ಮತ್ತು ದಾನ ಮಾಡುವಾಗ ಇನ್ನೊಂದು ಕ್ಷಣಕ್ಕೆ ಹೋಗೇ ಬಿಡ್ತೀನಂತ ದಾನ ಮಾಡ್ಬೇಕಂತ ಮನುಷ್ಯ. ಅಂದ್ರೆ ಇವೆರಡನ್ನೂ ಇಟ್ಕೊಂಡಿರ್ಬೇಕು. ದೇವರು ನಮ್ಗೆ ಏನನ್ನ ಕೊಟ್ಟಿದ್ದಾನೆ, ನಮಗೆ ದೇವರು ಗಾಳಿ ಕೊಟ್ಟಾನ. ಗಾಳಿ ಕೊಟ್ಟು ಎಂದು ನಮಗೆ ನೀವು ಹಾಸ್ಪಿಟಲ್ನಾಗ ಹೋಗಿ ಆಕ್ಸಿಜನ್ ICUದೊಳಗೆ ಹಚ್ಚಿದ್ರೆ ಲಕ್ಷ ರೂಪಾಯಿ ಬಿಲ್ ಮಾಡ್ತಾರೆ. ಇಷ್ಟು ಪುಕ್ಕಟೆಯಾಗಿ ಗಾಳಿ ಕೊಟ್ಟಾನ ದೇವರು. ನಮಗೆ ನೀರು ಕೊಟ್ಟಾನ. ನೀವು ಕರೆಂಟ್ ಹಚ್ಚಿದ್ರೆ KPTCLನವ್ರು ಬಂದು ಬಿಲ್ ಕೇಳ್ತಾರೆ. ಸೂರ್ಯ ಚಂದ್ರ ಆರದ ದೀಪಗಳಿಗೆಂದು ದೇವರು ಬಿಲ್ ಕೇಳಿಲ್ಲ ನಮಗೆ. ಅಂದ್ರೆ ನಿಸರ್ಗ ಇಷ್ಟೆಲ್ಲ ಕೊಟ್ಟ ಮೇಲೆ ನಾವು ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ನಿಸರ್ಗಕ್ಕಾಗಿ, ಜಗತ್ತಿಗಾಗಿ, ಮುಂಬರುವ ಜನಾಂಗಕ್ಕಾಗಿ ನಾವೇನಾದರೂ ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಇವತ್ತು ಸರ್ಕಾರ ಎಷ್ಟು ಮಾಡ್ತೈತೋ ಗೊತ್ತಿಲ್ಲ, ಎಷ್ಟು ಮಾಡಿದ್ರೂ ಕಡಿಮೆ ಆಗ್ತಾಯಿದೆ. ಯಾಕಂದ್ರೆ ಭಾರತದ ಜನಸಂಖ್ಯೆನೇ ಅಷ್ಟಾಗಕತ್ತೈತಿ, 140 ಕೋಟಿಗಿಂತ ಹೆಚ್ಚು. ಎಷ್ಟು ಸರ್ಕಾರ ಸಂಘ ಸಂಸ್ಥೆಗಳು ಎಲ್ಲ ಮಾಡಿದ್ರೂ ಕಡಿಮೆ ಬೀಳಕತ್ತಾವ, ಅಷ್ಟು ಜನಸಂಖ್ಯೆ ಈ ದೇಶದಲ್ಲಿ. ಯಾರೋ ಒಬ್ರು ಒಬ್ಬನಿಗೆ 12 ಮಕ್ಕಳಿದ್ರಂತ. ಅವ್ರ ದೋಸ್ತ್ ಬಂದು ಕೇಳಿದ್ನಂತಲ್ಲೋ, 12 ಮಕ್ಕಳು ಹಡ್ದು ಕುಟುಂಬ ಕಲ್ಯಾಣ ಇಲಾಖೆಯವ್ರು ಬಂದು ಅದು ಏನೂ ಹೇಳಿಲ್ಲ ನಿನಗ. ಬಂದಿದ್ರು ಮನೆಗೆ ಅವ್ರಂತ. ಅಲ್ಲಿ ಮತ್ತೆ ಬಂದು ಏನೂ ಹೇಳಿಲ್ಲ ನಿನಗವ್ರು. ಇಲ್ಲ ಬಂದಿದ್ರು, ಇದು ಅಂಗನವಾಡಿ ಸೆಂಟರ್ ಇರ್ಬೇಕಂತ ಬರ್ಕೊಂಡು ಹೋಗ್ಬಿಟ್ರು ಅವ್ರ ಅಂತ ಹೇಳಿ. ಅಂದ್ರೆ ಒಂದೊಂದು ಮನೆ ಅಂಗನವಾಡಿ ಸೆಂಟರ್ ಆದಂಗೆ ಆಗ್ಯಾವ ನಮ್ಮ. ಎಷ್ಟು ಮಠಮಾನ್ಯಗಳು ತಡಿತಾವ ನಿಮಗ, ಎಷ್ಟು ಸಾಲಿ ಸಂಸ್ಥೆಗಳ ತಡೆದಾವು. ಅಂದ್ರೆ ಜನಸಂಖ್ಯೆನೇ ಅಷ್ಟಾಗ್ತಾ ಇದೆ, ಮತ್ತೇನು ಮಾಡ್ಲಿಕ್ಕಾಗೋದಿಲ್ಲ. ಎಷ್ಟು ಸಾಧ್ಯ ಇದೆ ಅಷ್ಟು ಪ್ರಯತ್ನ ಮಾಡೋರು. ಮತ್ತು ನಮ್ಮ ಮಕ್ಕಳ ದೊಡ್ಡ ಗುಣ ಏನು ಅಂದ್ರೆ ಅವ್ರ ಬಗ್ಗೆನೂ ನಾನು ಹೇಳಲೇಬೇಕು. ಇಷ್ಟು 4000 ಮಕ್ಕಳಲ್ಲಿರ್ತಾರೆ, ಅವರಿಗೆಲ್ಲವನ್ನೂ ಸಹಿತ ಅವರ ತಂದೆ ತಾಯಿ ನೋಡ್ಕೊಂಡಂಗೆ ನಾವು ನೋಡ್ಕೊಂತೀವಂತ ಹೇಳಲಿಕ್ಕೆ ನನಗೆ ಆಗೋದಿಲ್ಲ. ಆದರೂ ಸಹಿತ ನಮ್ಮ ಇದ್ದ ವ್ಯವಸ್ಥೆಗೆ ಅನುಗುಣವಾಗಿ ಇದು ನಮ್ಮ ಮಠ, ನಮ್ಮ ಹಾಸ್ಟೆಲು, ನಾವಿಲ್ಲಿ ಹೊಂದ್ಕೊಂಡು ಓದಬೇಕನ್ನುವಂಥ ಮನೋಭಾವದಿಂದ ಯಾವುದು ನಮ್ಮಿಂದ ನಿರೀಕ್ಷಿಸದೆ ಓದುವ ಮಕ್ಕಳ ದೊಡ್ಡ ಮನಸ್ಸಿದೆಯಲ್ಲ, ನಿಮಗೂ ಸಹಿತ ನಂದೊಂದು ದೊಡ್ಡ ನಮಸ್ಕಾರ. ನಮಗೇನು ಸಾಧ್ಯ ಇದೆ ಅದನ್ನು ನಾವು ಮಾಡೇ ತೀರ್ತೀವಿ. ನಿಮ್ಮ ಸಲುವಾಗಿ ಏನು ಮಾಡಬೇಕು ಅದನ್ನು. ನನಗೆ ಯಾವ ಮೆಡಿಕಲ್ ಕಾಲೇಜು ಅದು ಅಷ್ಟು ಇಂಜಿನಿಯರಿಂಗ್ ಕಾಲೇಜ್ ಇಂಟ್ರೆಸ್ಟ್ ಇಲ್ಲ.
ಏನು ಮಾಡೋದಿದ್ರು ಬಡವರ ಮಕ್ಕಳ ಸಲುವಾಗಿಯೇ ಮಾಡೋದು. ಇದು ಒಂದು ಸಂಕಲ್ಪ ಅಷ್ಟೇ. ಗುರುಗಳೊಂದು ಆಯುರ್ವೇದ ಕಾಲೇಜು ಮತ್ತು ಫ್ರೀ ಹಾಸ್ಪಿಟಲ್ ಕಟ್ಟಬೇಕಂತ ಹೇಳಿದ್ದಾರೆ, ಅದೊಂದು ಮಾಡ್ತೇನೆ. ಅದು ಆದಮೇಲೆ ಉಳಿದ ಯಾವ ಇಂಟ್ರೆಸ್ಟು ನನಗೆ ದೊಡ್ಡ ದೊಡ್ಡ ಕಾಲೇಜು ಅದು ಏನಿಲ್ಲ. ಏನು ಮಾಡಿದ್ರು ಮಕ್ಕಳ ಸಲುವಾಗಿಯೇ ಮಾಡೋದನ್ನುವ ಸಂಕಲ್ಪ ಗವಿಸಿದ್ದ. ಆ ಸಂಕಲ್ಪಕ್ಕೆ ಮಾಡಿದ್ದಕ್ಕೆ ನಾವೊಬ್ಬ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಹೇಳಿ? ಇವರೆಲ್ಲ ಮಾಡಿದ್ದಕ್ಕಾಗಿಯೇ ನಿಮ್ಮ ಕಣ್ಣೆದುರಿಗೆ ಇದೊಂದು ದೊಡ್ಡ ವಿದ್ಯಾ ದೇಗುಲ ನಿಮ್ಮ ಕಣ್ಣೆದುರಿಗೆ ನಿರ್ಮಾಣವಾಗಿ ನಿಂತಿದೆ. ಕಾಣದ ಕೈಗಳು ಸಾವಿರಾರು ಜನ ಇದು ನಿರ್ಮಾಣ ಆಗಲಿಕ್ಕೆ ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹಿತ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೇನೆ. ಇದೊಂದು ಸುಮ್ಮನೆ ಸರಳ ಸಮಾರಂಭ, ನಮಗಿದೇನು ಬಹಳ ದೊಡ್ಡ ಪ್ರಮಾಣದಾಗ ಮಾಡ್ಬೇಕಂತೇನಿರಲಿಲ್ಲ. ಅಂದ್ರೆ ಜನರಿಗೆ ಗೊತ್ತಾಗ್ಬೇಕು, ಭಾಳ ಏನಪ್ಪ ರೊಕ್ಕ ತಗೊಂಡು ಕುಂತ್ರ ಅಜ್ಜರ ಅನ್ನುವಂಗೆ ಆಗ್ಬಾರ್ದು. ನೀವು ಎಷ್ಟು ಕೊಟ್ಟಿರಿ ಅದರ 10 ಪಟ್ಟು ನಾನು ಪ್ರಾಮಾಣಿಕವಾಗಿಯೇ ಮಾಡ್ತೇನೆ ಅದನ್ನು. ಅದರೊಳಗೆ ಸಾಧ್ಯನೇ ಇಲ್ಲ ಎರಡಾಗ್ಲಿಕ್ಕೆ. ಮತ್ತು ಇದನ್ನು ಮುಗಿದ ಮೇಲೆ ಕಾಟ್ರಳ್ಳಿ ಕೋಳೂರ್ ಹತ್ರ ಮತ್ತು ಮುಂದೆ ಎಲ್ಲೆಲ್ಲಿ ಜನ ಕರಿ, ಇಲ್ಲೇ ಮಾಡ್ಬೇಕಂತೇನಿಲ್ಲ, ಎಲ್ಲಿ ಜನ ಅಪೇಕ್ಷೆ ಪಡ್ತಾರೆ ಅಲ್ಲಿ ಮಾಡ್ಕೊಂತ ಹೋಗ್ಬಿಡೋದಿನ್ನ ಅಷ್ಟೆ. ಎಲ್ಲಿ ಕಿರಿಕಿರಿ ಕಡಿಮೆ ಇರ್ತಾವ ಅಲ್ಲಿ ಮಾಡೋದು ಅಷ್ಟೆ. ಯಾಕಂದ್ರೆ ಕಿರಿಕಿರಿ ಮಾಡೋರು ಭಾಳ ಇರ್ತಾರ. ಎಲ್ಲಿ ಕಿರಿಕಿರಿ ಕಡಿಮೆ ಇರ್ತಾವ ಆ ಊರಾಗ ಮಾಡ್ತೀನಿ ಇನ್ಮೇಲೆ. ಅದಕ್ಕೆ ಎಲ್ಲಿ ಜನ ಅಪೇಕ್ಷೆ ಪಡ್ತಾರ, ಅವ್ರು ಎಲ್ಲಿ ಮಾಡ್ರಿ ನಮ್ಮ ಊರಾಗಂತ ಮುಂದೆ ಬರ್ತಾರ, ಅಂತಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡೋದು. ಮಕ್ಕಳು ಮಕ್ಕಳ ಜೊತೆ ಇದೆಲ್ಲ ನಡೀಲಿ. ನಿಮ್ಮೆಲ್ಲರ ಈ ಪ್ರೇಮ ಅಭಿಮಾನ gavimathದ ಮೇಲೆ ಸದಾ ಇರಲಿ. ಮತ್ತು ನಿಮ್ಮ ಪ್ರೇಮವೇ ಇದೆಲ್ಲ ಕೆಲಸ ಮಾಡಲಿಕ್ಕೆ ಸ್ಫೂರ್ತಿ ಕೊಡ್ತದೆ. ಎಲ್ಲಿಂದ ಸ್ಫೂರ್ತಿ ಬರ್ತದೆ ಅಂದ್ರೆ ಎಲ್ಲಿಂದ ಬರೋದಿಲ್ಲ, ನಿಮ್ಮನ್ನು ನೋಡಿದ ಮೇಲೆ ಬರ್ತೈತೆ ಅಷ್ಟೆ. ನೀವೆಲ್ಲ ತಂದು ಇಷ್ಟೆಲ್ಲ ಮುಟ್ಸಿ ನಮ್ಮ ಅಜ್ಜನ ಮಠ ಬೆಳಿಬೇಕು, ಮಕ್ಕಳು ಬೆಳಿಬೇಕಂತ ಮಾಡಿರಲ್ಲ, ನಿಮ್ಮ ಪ್ರೇಮ ಇಷ್ಟೆಲ್ಲ ದೊಡ್ಡದು ಮಾಡುತ್ತದೆ. ತಾವೆಲ್ಲ ಬಂದಿದ್ದೀರಿ, ತಮಗೆಲ್ಲ ಧನ್ಯವಾದಗಳು. ತಾವೆಲ್ಲ ಪ್ರಸಾದ ತಗೊಂಡು ಹೋಗ್ರಿ. ಇಷ್ಟೆಲ್ಲ ಆಗ್ಲಿಕ್ಕೆ ಎಲ್ಲರೂ ಇದಕ್ಕೆ ಸಹಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ನಮನಗಳನ್ನು ಸಲ್ಲಿಸಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.